ಇವತ್ ಮಂತ್ರಾಲಯದಾಗ ಈ ಹುಡುಗಿರು ವಿಡಿಯೋ ಮಾಡೋದ್ ನೋಡಿ ಏನಂದ್ರು ಗೊತ್ತ್ರಿ?
ಇಲ್ಲಿ ಹಿಂದೂ ದೇವ್ರ ಗುಡಿ ಇದ, ಅಲ್ಲಿ ಮುಸ್ಲಿಂ ದೇವ್ರ ಗುಡಿ ಇದ.
ಇವತ್ ಮುಂಜಾನೆದ್ದು ಬ್ಯಾಗ್ ತಗೊಂಡು ಹಣಿಗ್ ಮೂರ್ ಬಟ್ಟಿ ಇವತ್ತಿ ಹಚ್ಕೊಂಡು ಶರಣ ಬಸವೇಶ್ವರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಒಂದ್ ಕಪ್ ಚಾ ಕುಡ್ಕೊಂಡು ನಮ್ ಜರ್ನಿ ಸ್ಟಾರ್ಟ್ ಮಾಡಿದ್ದೇವ್ ನೋಡ್ರಪ್ಪ. ಎಲ್ಲಿಗಂತೀರೇನ್ರಿ?
ಎಲ್ಲಿಗಂದ್ರ ಮಂತ್ರಾಲಯ ಹೊಂಟಿ ನೋಡ್ರಿ. ನಮ್ ರಥ ನಾವ್ ತಗೊಂಡ್ ಹೋಗ್ಲಕತ್ತೀನ್ರಿ. ಎಲ್ಲದಂದ್ರ ನಮ್ ರಥ ಇಲ್ಲ ಅದ ನೋಡ್ರಿ.
ಅದು ಆದ್ಮೇಲೆ ನಾ ಎಲ್ ಬಂದಿನಪ್ಪ ಅಂದ್ರ ಸನ್ನತಿಗ್ ಬಂದಿದ್ದ.
ಚಂದ್ರಲಾ ಪರಮೇಶ್ವರಿ
ಈ ದೇವಿ ಬಗ್ಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಅಂಡ್ ಆ ಸನ್ನತಿ ಒಳಗ ಬ್ರಿಡ್ಜ್ ಅದ.
ಒಂದು
ನೀವೇನ್ರಿ ಆ ರೂಟಿಗೆ ಹೋಗಿದ್ರ ಅಂದ್ರ ಅಲ್ಲಿ ಹೋಗೋದ್ ಮರಿಬೇಡ್ರಿ. ಯಾಕಂದ್ರ ಆ ವ್ಯೂ ಅಂತೂ ಭಾರಿ ಬೆಂಕಿ ಅದ. ನಾ ಅಂತೂ ಹೋದಾಗ ನೀರಂತೆ ಹಿಂಗಿದ್ದು ನೋಡ್ರಿ. ಅರ್ಧ ನೀರಿಗ್ ನೋಡಿ ನಂಗೆ ಅಂಜಿಕೆ ಹೊಂಟಿತ್ತು. ಅಂಡ್ ಅದು ಆದ್ಮೇಲೆ ಯಾದಗಿರಿ ಒಳಗ ಒಂದ್ ಪ್ಲೇಸ್ ತೋರಿಸ್ತೀನಿ ನೋಡ್ರಿ.
ಯಾದಗಿರ್ದಾಗ ಎಲ್ಲಿ ಬಂದೇವ್ ಗೊತ್ತಿಲ್ಲ, ಬಟ್ ಪ್ಲೇನ್ಸ್ ಅಂತೂ ಭಾರಿ ಇದ. ಯಾವ್ದೇ ದೇವ್ರ ಗುಡಿ ಇದ, ಒಳಗ್ ಹೋಗ್ಬರಮ್ ನಿಂದ. ಇಲ್ಲಿ ಹಿಂದೂ ದೇವ್ರ ಗುಡಿ ಇದ, ಅಲ್ಲಿ ಮುಸ್ಲಿಂ ದೇವ್ರ ಗುಡಿ ಇದ. ಏ ಅಣ್ಣ, ಭವಾನಿ ಗುಡಿ ಇದ, ಭವಾನಿ ಗುಡಿ ನೋಡ್ರಿ. ಇಲ್ಲಿ ಮುಸ್ಲಿಂ ದೇವ್ರ ಗುಡಿ ಇದ, ಯಾವ ದೇವ್ರ ಅಂತ ಗೊತ್ತಿಲ್ಲ, ಬಟ್ ತೋರಿಸ್ತೇನೆ ಬಾ. ಈಗ ಯಾದಗಿರ್ಲಿತ್ತ ಒಂದು ಟೆನ್ ಇಲ್ಲ ಫೈವ್ ಕಿಲೋಮೀಟರ್ ಮುಂದೆ ಬಂದಿದ್ದು ಅಷ್ಟೇ. ನಿಮ್ಗೆ ಏನಾರ ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ.
ಇಲ್ಲಾಂದ್ರೆ ಈ ವಿಡಿಯೋ ಯಾದಗಿರ್ದಾಗ ಇದ್ದಂತ ನಿಮ್ ಫ್ರೆಂಡ್ಸಿಗೆ ಶೇರ್ ಮಾಡಿ ಹೇಳ್ರಿ. ಅಂಡ್ ಅಲ್ಲಿದ್ದು ಹೊತ್ತಿಗೊಂದ್ ಟೈಮ್ ಊಟ ಆಗಿದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರ ನಮಗ ಹೊತ್ತಿಗೆ ಹೊತ್ತಿಗೆ ಚಾ ಬೇಕು ನೋಡ್ರಿ. ಚಾ ಕುಡ್ಕೊಂಡು ಸೀದಾ ನೆಕ್ಸ್ಟ್ ನಾ ಬಂದಿದ್ದು ಮಂತ್ರಾಲಯಕ್ಕೆ. ಈ ಸಲ ಆ ರಾಯರ್ ಹೆಂಗ್ ಕರ್ಸ್ಕೊಂಡ್ರತ್ತೆ ನಂಗೆ ಗೊತ್ತಾಗ್ಲಿಲ್ಲ.
ಈ ನಾ ಇವತ್ರಿ
ಕನ್ಸ್ ಮನ್ಸದಾಗ ಬಿ ಅನ್ಕೊಂಡಿದ್ದಿಲ್ಲ ನಾ ಮಂತ್ರಾಲಯಕ್ಕೆ ಬರ್ತೇನಂತ. ಅಂತೂ ಬಂದ್ಬಿಟ್ ನೋಡ್ರಿ.
ಆದ್ರ
ಬರುತ್ಲೆ ಇವ್ರು ಏನಂದ್ರು ನೋಡ್ರಿ.
ಇವಾಗ ರೀ, ಸಾರಿ ಮೇಡಮ್, ಸಾರಿ ಮೇಡಮ್.